ಈ KGF ನ ಶಾಸಕರು ಇದ್ದೀರಿ, ದಯವಿಟ್ಟು MLA ಅವರಿಗೆ ಕೈ ಜೋಡಿಸಿ ನಮಸ್ಕಾರ ಮಾಡ್ತೀನಿ. MLA ಅವರಿಗೆ ಮತ್ತೆ ಬ್ಯಾಲಹಳ್ಳಿ ಗೋವಿಂದಗೌಡರಿಗೆ ನಿಮ್ಮಿಬ್ಬರ ಮುಖಾಂತರ, ನಿಮ್ಮಿಬ್ಬರಿಂದ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಅಧಿಕಾರಿಗಳಿದಾರಲ್ಲ, ಅವ್ರು ಅನುಭವಿಸ್ತಾ ಇರ್ತಕ್ಕಂಥ ಎಲ್ಲ ಗೊತ್ತಿರ್ತಕ್ಕಂಥದ್ದು ಜನಕ್ಕೆ. ಈ ವಿಚಾರದಲ್ಲಿ, ಈ ದೇವ್ರ ವಿಚಾರದಲ್ಲಿ ಏನೋ ನೀವೇನ ಈ ವಿಷಯಕ್ಕೆ ಬಂದ್ರೆ ದೇವ್ರು ಒಳ್ಳೇದ್ ಮಾಡಲ್ಲ. ತಾಲೂಕ್ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಒಂದು ಸಭೆ ಸೇರಿರ್ತಾರೆ. ಆ ತಾಲೂಕ್ ಪಂಚಾಯತಿಯಲ್ಲಿ ಸಭೆ ಸೇರಿರ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ಬೇಡ, ನೀವು MLA ಅವ್ರ ಮನೆಗೆ ಬಂದ್ಬಿಡಿ ಅಂತ ಹೇಳ್ಬಿಟ್ಟು ಸಭೆಯನ್ನ ಬೇರೆ ಕಡೆ ಮಾಡ್ಬೇಕಂತ ಇದು ಮಾಡಿ MLA ಅವ್ರ ಮನೆಯಲ್ಲಿ ಸಭೆ ಮಾಡಿದ್ದಾರೆ. KGF ಅಲ್ಲಿ ಸಭೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಮಾನ್ಯ ಸನ್ಮಾನ್ಯ ಗೋವಿಂದ ಗೌಡ ಸಾಹೇಬ್ರು ಅಲ್ಲಿ ಯಾರ್ಯಾರ ಮೇಲೆ ಏನೇನು ದಬ್ಬಾಳಿಕೆ ಮಾಡಿದ್ದಾರೆ, ಅಧಿಕಾರಿಗಳ ಮೇಲೆ ಏನೇನು ಮಾಡಿದ್ದಾರೆ, ಏನೇನು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಧಿಕಾರಿಗಳೇ ವಿಡಿಯೋಗಳು ಮಾಡಿದಾರಂತೆ. ಅವರೇ ನನ್ಗೆ ಹೇಳಿದ್ದಾರೆ, ಒಬ್ಬ MLA ಕೇಳಲಿ, ಈ ತರ ತಪ್ಪು ಮಾಡ್ತಾ ಇದ್ದಪ್ಪ ತಿದ್ಕು ಅಂತ. MLA ಪಕ್ಕದಲ್ಲಿ ಇದ್ದಂತ ಬ್ಯಾಲಹಳ್ಳಿ ಗೋವಿಂದಗೌಡರು ಅವ್ರಿಗೆ ಏನ್ ದಬ್ಬಾಳಿಕೆ ಮಾಡಿದಾರೆ ಅಂತ ಹೇಳ್ಬಿಟ್ಟು ಎಲ್ಲ ವಿಡಿಯೋಗಳು ಮಾಡಿದಾರೆ ಅಂತ ನನ್ನ ಹತ್ರ ಚರ್ಚೆ ಮಾಡಿದ್ದಾರೆ. ನನ್ಗೆ ಪೊಲೀಸ್ ಇಲಾಖೆ ರಕ್ಷಣೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಭರವಸೆ ಕೊಟ್ರೆ ನಾನು ಆ ವಿಡಿಯೋಗಳು ರಿಲೀಸ್ ಮಾಡೋಕೆ ನಾನು ಸಿದ್ಧವಾಗಿದ್ದೀನಿ. ಬೇಕು ಬೇಕೇ ಬೇಕು. ಸರ್ಕಾರಿ ಜಮೀನನ್ನು ಬೇರೆಯವ್ರಿಗೆ ಮಾಡಿಕೊಡ್ತಾ ಇರ್ತಕ್ಕಂಥ ದೇಶದ್ರೋಹಿಗಳಿಗೆ, ಸರ್ಕಾರಿ ಜಮೀನನ್ನು ಬೇರೆಯವ್ರಿಗೆ ಮಾಡಿರ್ತಕ್ಕಂಥ MLA ಅವ್ರಿಗೆ, ಸರ್ಕಾರಿ ಜಮೀನಲ್ಲಿ ಅರ್ಧ ಭಾಗ ಮಾಡ್ಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಬ್ಯಾಲಹಳ್ಳಿ ಗೋವಿಂದ ಗೌಡರಿಗೆ, ಸರ್ಕಾರಿ ದೇವಸ್ಥಾನದ ಜಮೀನಲ್ಲಿ ಅರ್ಧ ಭಾಗ ಕೊಡಿಸ್ಬೇಕಂತ ಒತ್ತಾಯ ಮಾಡ್ತಾ ಇರ್ತಕ್ಕಂಥ ಬ್ಯಾಲಹಳ್ಳಿ ಗೋವಿಂದ ಗೌಡರಿಗೆ, ಕ್ಷೇತ್ರದ ಶಾಸಕರಿಗೆ, ಅಹಂಕಾರಕ್ಕೆ, ದುರಹಂಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಜಮೀನನ್ನು ಬೇರೆಯವರು ಮಾಡ್ಕೊಳ್ಳೋದಕ್ಕೆ ಮುಂದಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾದಂಥ ರೂಪಕಲಾ ಶಶಿಧರ್ ಅವರಿಗೆ, ಸರ್ಕಾರಿ ಜಮೀನಲ್ಲಿ ಅರ್ಧ ಭಾಗ ಮಾಡ್ತಾ ಇರ್ತಕ್ಕಂಥ ಬಂದಿರ್ತಕ್ಕಂಥ ಬ್ಯಾಲಹಳ್ಳಿ ಗೋವಿಂದ ಗೌಡರಿಗೆ,
ನಮ್ಮೂರ್ ಗ್ರಾಮ, ನಮ್ಮ ಗ್ರಾಮ ರಾಯಸಂದ್ರ. ನಮ್ಮ ಗ್ರಾಮದಲ್ಲಿ ಪುರಾತನ ಕಾಲದಿಂದ ದೇವಸ್ಥಾನ ಇರ್ತಕ್ಕಂಥ ಜಾಗ ಕಾಳಕಮ್ಮ ದೇವಸ್ಥಾನ ಇದೆ, ಮತ್ತೆ ಅಗ್ಗಾರ ತೋಪು ಅಂತಿದೆ, ಅಕ್ಕ ದೇವತೆಗಳಿದ್ದಾವೆ, ಕುಂಟಿ ಗಂಗಮ್ಮ ಅಂತಿದ್ದಾರೆ. ಆ ದೇವಸ್ಥಾನದ ಜಾಗದಲ್ಲಿ ಜಯರಾಮ್ ರೆಡ್ಡಿ ಅನ್ನೋರು ಅಕ್ರಮವಾಗಿ ಸಹ ಅದನ್ನ ಪಡ್ಕೊಬೇಕು ಅಂತ ಹೇಳ್ಬಿಟ್ಟು 13ರಿಂದ ಈಗ 10 ವರ್ಷಗಳಿಂದ ಇವ್ರನ್ನ ಓಡಾಡಿಸಿ ತುಂಬಾ ನಮ್ಮ ಗ್ರಾಮಸ್ಥರಿಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ. ಆದ್ರಿಂದ ನಮ್ಮ ಜಾಗ ನಮ್ಮ ಗ್ರಾಮಕ್ಕೆ ಬೇಕು ಅಂತ ನಾವು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ನ್ಯಾಯ ನಮ್ಮ ಕಾನೂನು ರೀತಿಯಲ್ಲಿ 65ರಿಂದ 25ರವರೆಗೂ ನಮ್ಮ ಗ್ರಾಮಕ್ಕೆ ಬರ್ತಾ ಇದೆ ಸರ್ವೆ ನಂಬರು. ಕಾನೂನು ರೀತಿಯಾಗಿ ಏನೇನು ದಾಖಲೆಗಳು ಬೇಕೋ ಎಲ್ಲಾ ದಾಖಲೆಗಳು ಕರೆಕ್ಟ್ ಆಗಿದ್ರು ಸಹ ನಮ್ಮ ಗ್ರಾಮಕ್ಕೆ ಮಾಡ್ಕೊಳ್ದಿರ ಜಯರಾಮ್ ರೆಡ್ಡಿ ಅವ್ರಿಗೆ ಮಾಡಕ್ಕೆ ಯಾರ್ಯಾರ ಸಪೋರ್ಟ್ಗಳು ಮಾಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ನ್ಯಾಯ ಕೇಳಕ್ಕೋಸ್ಕರ ಬಂದಿದ್ದೀವಿ. ಎಲ್ರು ನಮ್ಮ ನ್ಯಾಯವನ್ನು ನೋಡಿ, ನಮ್ಮ ಅಧಿಕಾರ ಇದು ದಾಖಲೆಗಳನ್ನು ನೋಡಿ ನಮ್ಮ ಗ್ರಾಮಕ್ಕೆ ಮಾಡ್ಕೊಡ್ಬೇಕು ಅಂತ ಎಲ್ಲರ ಹತ್ರನೂ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ಸುಮಾರು ನಮಗೆ 70 ವರ್ಷ ವಯಸ್ಸಾಗಿದೆ. ನಮ್ಮ ತಾತನ ಕಾಲದಿಂದಲೂ ಅದು ದೇವಸ್ಥಾನ ಜಾಗನೇ, ಅಲ್ಲಿ ದೇವಸ್ಥಾನಗಳಿತ್ತು. ಅಂಥ ಜಾಗನ ಇವಾಗ ಈ ನಮ್ಮ ಕ್ಷೇತ್ರದ ಶಾಸಕರಾದ ರೂಪಕಲಾ ಶಶಿಧರ್ ಮೇಡಮ್ ಅವರು ಮತ್ತು ಬ್ಯಾಲಹಳ್ಳಿ ಗೋವಿಂದಗೌಡರು, ಈ ತಾಲೂಕು ಆಡಳಿತನೂ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಸರ್. ಸಪೋರ್ಟ್ ಮಾಡಿ ಅವರಿಗೆ ಈ ದಾಖಲೆಗಳನ್ನು 65ರಿಂದನೂ ನಮ್ಗೆ ಗೊತ್ತಾದಂಗೆ ಸರ್ಕಾರಿ ದಾಖಲೆಗಳೆಲ್ಲಾನು ದೇವಸ್ಥಾನಕ್ಕೆ ಅಂತ ಐತೆ. 3 ದೇವಸ್ಥಾನಗಳು ಮೆನ್ಷನ್ ಆಗಿದೆ ಸರ್ ಪಾಡಿನಲ್ಲಿ. ಮುನೇಶ್ವರ ದೇವಸ್ಥಾನ, ಅಗ್ಗಾರ ದೇವಸ್ಥಾನ, ಯಲ್ಲಮ್ಮನ ದೇವಸ್ಥಾನ ಅಂತ. ಇಂಥ ಜಾಗನ ಅವರಿಗೆ ಫೋರ್ಜರಿ ಮಾಡೋಕ್ಕೆ ಕಾನೂನು ಮುಂದಾಗಿದ್ದಾರೆ ಸರ್ ತಾಲೂಕು ಆಡಳಿತ. ಅದಕ್ಕೆ ನಮ್ಗೆ ನ್ಯಾಯ ಬೇಕು ಅಂತ.
ಅದೇ ವ್ಯಕ್ತಿ ಇಲ್ಲಿರ್ತಕ್ಕಂಥವ್ರು ಯಾರು ಬಲಾಢ್ಯರು ಯಾರು ಇಲ್ಲ.
ನೋಡಿ, ನಮ್ ಡಾಕ್ಯುಮೆಂಟ್ ಕೂಡ ಐತೆ.
ಹಳ್ಳಿಯಲ್ಲಿ ಹುಟ್ಟಿ ಸಾಧಾರಣವಾಗಿ ಜೀವನ ಮಾಡ್ತಾ ಇರ್ತಕ್ಕಂಥದ್ದು. ಏನ್ ಇಲ್ಲಿ ಇರ್ತಕ್ಕಂಥವರಲ್ಲಿ 17 ಜನರ ಜಮೀನುಗಳನ್ನ, ಇವರ 17 ಜನರ ಪಿತ್ರಾರ್ಜಿತ ಜಮೀನುಗಳನ್ನ ಯಾರು ಇವಾಗ ಸರ್ವೆ ನಂಬರ್ 85/4 ದೇವಸ್ಥಾನ ಜಮೀನು ಕಬಳಿಕೆ ಮಾಡ್ಬೇಕಂತ ನೋಡ್ತಾ ಇದ್ದಾರೆ. ಅದೇ ವ್ಯಕ್ತಿ ಇವ್ರು ಯಾರ ಗಮನಕ್ಕೂ ಬರ್ದಿರ ಅವ್ರ ಕುಟುಂಬದವ್ರ ಹೇಳಿಕೆ ಅಂತ ತಗೊಂಡು 17 ಜನರ ಬಡ ರೈತರ ಜಮೀನುಗಳನ್ನ ಜಯರಾಮ್ ರೆಡ್ಡಿ ಅನ್ನೋರ ಹೆಸರು ಮಾಡ್ಕೊಂಡು ಬ್ಯಾಂಕ್ ಅಲ್ಲಿ ಲೋನ್ ತಗೊಂಡಿರ್ತಕ್ಕಂಥದ್ದು ದಾಖಲೆಗಳು ಕೊಟ್ಟಿದ್ದಾರೆ. ಆ ದಾಖಲೆಗಳ ಆಧಾರದ ಮೇಲೆ ಇವರೆಲ್ಲರೂ ಅಲ್ಲಿ ತಹಸೀಲ್ದಾರ್ಗಾಗ್ಬೋದು, ಜಿಲ್ಲಾಧಿಕಾರಿಗಳಿಗಾಗ್ಬೋದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಬಗ್ಗೆ ಕೂಡ ಯಾವುದೇ ಕಾರಣಕ್ಕೂ ಇವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಈ 17 ಜನರು ಕೇಳಿದ್ರೆ ಈಗ ಆ ಜಮೀನು ಯಾಕಪ್ಪ ಮಾಡ್ಕೊಡಿದ್ವಿ, ನಮ್ ಜಮೀನು ನಮಗ್ ಮಾಡ್ಕೊಡು ಅಂತ ಕೇಳಿದ್ರೆ, ಏ ನೀವು ದೇವಸ್ಥಾನ ಜಮೀನು ನಮಗ್ ಬಿಟ್ಕೊಟ್ಬಿಟ್ರೆ ಇದು ನಿಮ್ಗೆ ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದಾರಂತೆ ಚಂಗಪ್ಪ.
ನಮಸ್ಕಾರ, ನಮ್ಮದು ರಾಯಸಂದ್ರ.
ಸ್ವಲ್ಪ ಜೋರಾಗಿ ಮಾತಾಡಿ.
ನನ್ನ ಹೆಸರು ಚಂಗಪ್ಪ ಅಂತ. 63ರಲ್ಲಿ ನಮ್ಮೂರು ಜೋಡಿ ಗ್ರಾಮ. ಜೋಡಿ ಗ್ರಾಮದಲ್ಲಿ ಎಲ್ಲ ಪಾಣಿಗಳು ಒಂದೇ ಇದರಲ್ಲಿ ಬರ್ತಾ ಇತ್ತು. ಅವ್ರದ್ದು ಪಕ್ಕದಲ್ಲಿ ಬೇರೆ ಐತೆ. ನಮ್ಗೆ ಕಣ್ ತಪ್ಪಿಸಿ ಸೆಕ್ರೆಟರಿ ವಿಲೇಜ್ ಅಕೌಂಟ್ ಇರ್ತಾರಲ್ಲ, ಅವರನ್ನು ಕೈ ಕಟ್ಕೊಂಡು ಇಷ್ಟೊಂದು ಸರ್ವೆ ನಂಬರ್ಗಳು ಅವ್ರ ಹೆಸರಿಗೆ ಇದು ಮಾಡಿ ಹೆಸರು ಮಾಡ್ಕೊಂತಾರೆ. ಅದು ಹೆಂಗ್ ಮಾಡ್ಕೊಂತಾರೆ ಅಂದ್ರೆ, ಅವ್ರ ಅಣ್ಣ, ಅವ್ರ ತಮ್ಮ, ಅವ್ರ ತಾಯಿ ಮೂವರು ಹೇಳಿಕೆ ಮೇಲೆ ಹೇಳ್ಬಿಟ್ಟು ಅವ್ರು ನಮ್ಮ ಸೊತ್ತು ಅಂತ ಹೇಳ್ಬಿಟ್ಟು ಮಾಡ್ಕೊಂತ ಇದ್ದಾರೆ. ನಮಗೆ ಅವಾಗ ಜೋಡಿ ಗ್ರಾಮದಲ್ಲಿದ್ದಾಗ ಟೆನೆನ್ಸಿಗಳೆಲ್ಲ ಇದು ಬಂದವೆ. ಆದ್ರೂ ಕೂಡ ಅವರು ಈ ತರ ಮಾಡಿದ್ದಾರೆ. ಅಲ್ಲಿಗೂ ನಮ್ಮ ಜಮೀನು ಹೋದ್ರೂ ಪರವಾಗಿಲ್ಲ, ನಮ್ಗೆ ನ್ಯಾಯ ಬೇಕು. ಏನ್ ಬೇಕು? ನಮ್ಗೊಂದು ಎಕರೆ ಜಮೀನ್ ಬೇಕು ದೇವಸ್ಥಾನಕ್ಕೆ. ಇವಾಗೇ ಅವ್ರು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಜಮೀನು ಗಲಾಟೆ ಕೂಡ ನಾವು ಹೋಗಿಲ್ಲ. ಏನಪ್ಪಾ ಅಂತ ಕೇಳಿದಕ್ಕೆ, ನಿಮ್ ಜಮೀನ್ ಬಿಟ್ಕೊಟ್ ದೇವಸ್ಥಾನ ಜಾಗಕ್ಕೆ ಬಂದಿಲ್ಲ ಅಂದ್ರೆ ನೀವು 17 ಜನ ನಿಮ್ದು ಮಾಡ್ಕೊಡ್ತೀನಿ ಅಂತ ಹೇಳ್ತಾವ್ರೆ. ಇದು ನ್ಯಾಯನಾ?
ಅಂದ್ರೆ
ಇದೆಲ್ಲ ದಾಖಲೆಗಳನ್ನು ತಗೊಂಡೋಗ್ಬಿಟ್ಟು ರೂಪಾ ಮೇಡಮ್ ಅವ್ರಿಗೆ ತೋರಿಸಿದ್ವಿ. 2 ಸತಿ ಹೇಳಿ ತಗೊಂಡೋಗಿ ಕೇಳಿದ್ದಕ್ಕೆ ನೀವು ನಾನೆಲ್ಲ ನೋಡಿದ್ದೀನಿ, ನಾನೆಲ್ಲ ನೋಡಿದ್ದೀನಿ ಅಂತ ಒಂದು ಪತ್ರ ಕೂಡ ನಮ್ಮ ಹತ್ರ ನೋಡಿಲ್ಲ. ಬ್ಯಾಳಲ್ ಗೋವಿಂದೇಗೌಡ ಹತ್ರ ಅವ್ರ ಹತ್ರ ಹೋಗಿದ್ದಕ್ಕೆ, ಏಯ್ ನೀನ್ ಕೂತ್ಕೊಳ್ಳ, ಏ ಅಣ್ಣ ನೀನ್ ಹೇಳಣ್ಣ, ನಮ್ಮ ಜಮೀನುಗಳಲ್ಲಿ ಕಬಳಿಸಿದವರು ಅವ್ರಿಗೆ ನ್ಯಾಯ, ನಮಗೆ ಅನ್ಯಾಯ.
ಕಳ್ಳರ್ಗೆ
ನಾವ್ ಎಷ್ಟೊಂದು ಇದು ಮಾಡ್ಬೇಕು ಹೇಳಿ? ಅಲ್ಲಿಗೂ ನಾವು ಸುಮ್ಮನೆ ಇದ್ದೀವಿ. ಇದು ಸರಿನಾ? ಅದಕ್ಕೋಸ್ಕರ ನಾವು ನಮ್ಮ ಜಮೀನುಗಳು ಅದು ಹಂಗೆ ಇರ್ಲಿ, ನಮ್ಮ ದೇವಸ್ಥಾನ ಜಾಗ ನಮ್ಮ ಪುರಾತನದಿಂದ ಬಂದಿರೋದು ನಮಗೆ ಬೇಕು, ನಮ್ದು ಮುಂದಿನ ಪೀಳಿಗೆಗೆ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಸರ್, ನೀವು ಊರಲ್ಲಿ ನೀವೆಲ್ಲ ಇಷ್ಟು ಜನ ಇದ್ದೀರಾ, ಅವ್ರು ಒಂದ್ ಕಡೆ ಅವ್ರು ಒಬ್ಬರಾಗಿದ್ದಾರೆ, ಯಾಕೆ ಏನು ಯಾಕೆ ಯಾತಕ್ಕಾಗಿ ನಿಮ್ಮಲ್ಲಿ ಅಂತ?
ಅವ್ರು ಒಂದೇ ಮನೆಯವರು. ಅವರು ಆ ದೇವಸ್ಥಾನ ಜಾಗ ಇದೆಯಲ್ಲ, 63 54 ಸಬ್ 55 ಸಬ್ 4 ಅಂತ ಜಮೀನು, ಅದು ನಮ್ಗೆ ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ.
ದೇವಸ್ಥಾನ ಜಾಗಕ್ಕೋಸ್ಕರ 85
84 84 ಸರ್.
84 ಸಬ್ 5
ಎಷ್ಟು ಎಕರೆ?
ಒಂದು
1
1 ಎಕರೆ.
ಎಕರೆ,
ಎಕರೆ ಜಮೀನು ಅದು
ಒಂದು ಎಕರೆ.
ಒಂದೇ ಎಕರೆ.
ದೇವಸ್ಥಾನ
ಅದರಲ್ಲಿ ದೇವಸ್ಥಾನಗಳಿರೋದು ಆ ತರ ಇರುತ್ತೆ.
ಈ ವಿವಾದ ಎಷ್ಟು ವರ್ಷದಿಂದ ನಡೀತಾ ಇದೆ, ಏನಿದು?
ಇದು 2013ರಿಂದ ನಡೀತಾ ಇದೆ ಸರ್. ಅವ್ರಿಗೆ ಸಪೋರ್ಟು ತಾಲೂಕು ಆಫೀಸ್ನಲ್ಲಿ ಕೇಸ್ ಹಾಕೊಂಡಿದ್ರೆ ಇಲ್ಲಿಂದ ಒಂದು ಫೈಲ್ ಕೂಡ ಹೋಗಿಲ್ಲ ಅಲ್ಲಿಗೆ. ಎಲ್ಲ ದಾಖಲೆಗಳು ಇದ್ದುಕೊಂಡು ಇವ್ರು ಒಂದೂ ಕಳಿಸಿಲ್ಲ ಅವ್ರಿಗೆ. ಇದಕ್ಕೆ ಏನಂದ್ರೆ ಹಿಂದಿನಿಂದ ಮಾಡ್ತಾ ಇರೋ ರೂಪಕಲಾ ಮೇಡಮ್ ಅವರು, ಬ್ಯಾಳಳ್ಳಿ ಗೋವಿಂದಗೌಡ ಅವರು ಸಪೋರ್ಟ್ ಇಂದ ಇವ್ರು ಮಾಡ್ತಾ ಇರೋದು.
ಕೋರ್ಟಿಗೆ ಸಬ್ಮಿಟ್ ಮಾಡಿಲ್ಲ.
ತಾಲೂಕು ಆಫೀಸಲ್ಲಿ ಯಾರ ಮೇಲೆ ನೀವು ಆರೋಪ ಮಾಡ್ತಾರೆ?
ಲೋಕಾಯುಕ್ತಕ್ಕೆ ಹಾಕ್ತೀವಿ.
ಇವರೆಲ್ಲಾನು ಅಂಗಡಿ ಹತ್ರ ಇರ್ತಾರಂತೆ. ಅಂಗಡಿ ಹತ್ರ ಇದ್ದಾಗ ಏನಾಯ್ತು ಅಂತ ನಾನು ಹೇಳಲ್ಲ, ಅವ್ರು ಹೇಳಿ. ಹೇಳಿ ಏನಾಯ್ತು, ಏಮಾಯ್ತು ಮಾತಾಡ್ತೀವಿ చెప్పు.
కూకుంటాం సార్ మేము.
కొంచెం జోరుగా చెప్పా.
జయరామ్ రెడ్డి పేపర్ ఎత్తుకొని వచ్చా. దీంతో ఒక సైన్ ఆయన ఏం తప్పు అంటే రామకృష్ణారెడ్డి నాకు మా జమీన్ చేసుకొస్తున్నాడు, దాన్ని ఖాతా చేసుకోవాలని నేను ఏడాడపోయింటే మీ ఊర్లో కొద్దిమంది సైడ్ చేసుకురాపో కొద్ది అంటే మేము ఖాతా చేస్తామంటే ఒక సైన్ ఆయన మాకు చదువు వచ్చేలేదు, మేము చేస్తాం. దాన్ని ఎత్తుకొచ్చి దేవస్థానం చేస్తాం. మేము కావచ్చు అని చెప్పి రాసుకొని వచ్చి మోసం చేస్తున్నారు.
ಇವರಾಯ್ತು ಚೆಂಗಪ್ಪ
ಸರ್, ಇವ್ರದ್ದು ಅವ್ರದ್ದು ಒಂದೇ ಪಾಣಿಯಲ್ಲಿ ಜಂಟಿ ಬರ್ತಾ ಇತ್ತು. ನಮ್ಗೆ ಏನಂತ ಹೇಳಿದ್ರೆ, ಇವರೆಲ್ಲ ದೊಡ್ಡವರೆಲ್ಲ ನಾಲ್ಕೈದು ಜನ ಹಾಕಿದ್ರು, ಮುನ್ಸ್ವಾಮಿ ರೆಡ್ಡಿ ಅವರು ಹಾಕಿದ್ರು, ಇನ್ನೂ ಬೇರೆ ಬೇರೆಯವರೆಲ್ಲ ಹಾಕಿದ್ರು. ನಾವು ಕೇಳಿದೆ ಅಲ್ಗೂ ಏನಪ್ಪ ಇದು ಅಂತ ಕೇಳಿದೆ. ಅವಾಗ ಏನಂತ ಹೇಳಿದ್ರೆ ಅಂದ್ರೆ, ರಾಮಕೃಷ್ಣ ರೆಡ್ಡಿ ಅವ್ರದ್ದು ನಮಗೂ ಒಂದೇ ಜಟ್ಟಿಯಲ್ಲಿದೆ, ನಾವು ಅದು ಸಪ್ರೇಟ್ ಮಾಡಬೇಕು, ಸರ್ವೆ ಮಾಡಿಸ್ಬೇಕು, ಊರಿನ ಮಾಜರ್ ಬೇಕು ಅಂತ ಕೇಳಿದ್ರು. ಊರಿನ ಮನುಷ್ಯ ಅಲ್ವಾ, ನಾವು ಸೈನ್ ಹಾಕ್ತೀವಿ. ಅದನ್ನ ತಗೊಂಡ್ಬಂದು ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡು.
ಮಹಾಜರಲ್ಲಿ ಓದಿಲ್ವಾ?
ಇಲ್ಲ, ನಾವು ಓದಿಲ್ಲ. ಊರಿನ ಮನುಷ್ಯ ಅಲ್ವಾ, ಊರಲ್ಲಿ ಯಾರು ಆ ಥರ ಮಾಡಲ್ಲಲ್ಲ,
ಇವ್ರದ್ದು ಅವಾಗ ತಗರ ಇತ್ತು ಸರ್, ಅವ್ರದ್ದು ಇವ್ರದ್ದು ರಾಮಕೃಷ್ಣ ರೆಡ್ಡಿ ಅವ್ರದ್ದು ತಗರ ಇತ್ತು.
ಅದಕ್ಕೋಸ್ಕರ ನಾವು ಹಾಕಿದ್ವಿ.
మా ఊరికంతా తెలుసు,
ಅದು
ನಂಬಿಕೆ ಮೇಲೆ ಹಾಕಿರೋದಷ್ಟೇ.
వీళ్ళు తగ్రాలు మా ఊరికంతా తెలుసు, మాకంతా తెలుసును. అదే ఉంటుంది కదా అని చెప్పి మేము చేయను.
ಆ ಜಮೀನ್ ತಗರೆ ಅಂತ ಹೇಳ್ಬಿಟ್ಟು ಸೈನ್ ಹಾಕೊಂಡು ಈ ಜಮೀನ್ ಪೇಪರ್ ಹಾಕ್ಸ್ಕೊಂಡಿರೋದು.
ಅಷ್ಟಾಯ್ತು ಸರ್. ನೋಡಿ, ಯಾವತ್ತು ಈ 13 ಜನರ ಹತ್ರ ಮಾಡಿರ್ತಕ್ಕಂಥ ಸಿಗ್ನೇಚರ್ಸ್ 13 ಜನ ಇಲ್ಲಿದೆ. ಅವಾಗ ಗ್ರಾಮ ಲೆಕ್ಕಾಧಿಕಾರಿಗಳು ಪಾಪ ಪುಣ್ಯಾತ್ಮ ಎಲ್ಲಿದೆ ನನಗೆ ಗೊತ್ತಿಲ್ಲ, ಒಂದು ರಿಪೋರ್ಟ್ ಹಾಕ್ತಾರೆ. ಆ ದೇವರನ್ನ ಕನಸಲ್ಲಿ ಬಂದು ಹೇಳಿದ್ರೆ ನನಗೆ ಗೊತ್ತಿಲ್ಲ. 9/2 ಸರ್ವೆ ನಂಬರು, 10 ಸರ್ವೆ ನಂಬರ್ ಎರಡು ಸೇರಿ 85/4 ಸರ್ವೆ ನಂಬರ್ ಕನ್ವರ್ಟ್ ಆಗಿದೆ ಅಂತ ಅಯ್ಯಪ್ಪ ರಿಪೋರ್ಟ್ ಹಾಕ್ತಾನೆ. ಆ ರಿಪೋರ್ಟ್ ಮೇಲೆ ಇದನ್ನ ಜಯರಾಮ್ ರೆಡ್ಡಿ ಹೆಸರು ಖಾತೆ ಮಾಡೋದಕ್ಕೆ ಗ್ರಾಮಸ್ಥರು ತಕರಾರಿಲ್ಲ ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ಹಾಕಿರ್ತಾರೆ. ಈ ಒಂದು ರಿಪೋರ್ಟ್ ಎತ್ಕೊಂಡು ಫೋರ್ಜರಿ ರಿಪೋರ್ಟ್ನ ಎಲ್ಲ ಕೋರ್ಟ್ಗಳಿಗೆ, ತಹಸೀಲ್ದಾರ್ಗಳಿಗೆ, ಇವಾಗ ಪ್ರೆಸೆಂಟ್ ಬರ್ತಕ್ಕಂಥ ಆಫೀಸರ್ಗಳು ತೋರಿಸ್ಕೊಂಡು ಯಾಮಾರಿಸ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಇವ್ರ ಗಮನಕ್ಕೆ ಬಂದ ತಕ್ಷಣ ಅಫಿಡವಿಟ್ ಸಮೇತ ಹಾಕಿ ಕಂಪ್ಲೇಂಟ್ ಕೊಡ್ತಾರೆ. ಅವಾಗ ಇರ್ತಕ್ಕಂಥ 2022ರಲ್ಲಿ ಇರ್ತಕ್ಕಂಥ ತಹಸೀಲ್ದಾರ್ಗೆ ಆಗ್ಬೋದು, DCಗೆ ಆಗ್ಬೋದು, ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವ್ರಿಗೂ ಕಂಪ್ಲೇಂಟ್ ಕೊಡ್ತಾರೆ. ಇದುವರೆಗೂ ಯಾವುದು ಆಕ್ಷನ್ ತಗೊಂಡಿಲ್ಲ. ಅವತ್ತೇ ಅವನ ಮೇಲೆ ಆಕ್ಷನ್ ತಗೊಂಡು ಕಾನೂನುಬದ್ಧವಾಗಿ ಅವ್ನಿಗೇನು ಶಿಕ್ಷೆ ಆಗ್ಬೇಕಾಗಿದ್ದಿದ್ರೆ ಇಷ್ಟು ಜನ ಬಂದು ಸಮಸ್ಯೆ ಅನುಭವಿಸುವಂತ ಅವಶ್ಯಕತೆ ಇರಲಿಲ್ಲ. ಇಷ್ಟ ಆಯ್ತು. ಇದಾದ ಮೇಲೆ 2013ರಲ್ಲಿ ಏನು ಕೇಸ್ ಹಾಕಿದ್ರು, ಆ ಕೇಸ್ ಹಾಕುವಂತ ಸಂದರ್ಭದಲ್ಲಿ 6 ಜನ ಇದ್ದಾರೆ ನಮ್ಮ ಗ್ರಾಮಸ್ಥರು. 6 ಜನ ಕೇಸ್ ಆಗುವಾಗ ಈ ಸರ್ಕಾರಿ ಜಮೀನು ಉಳಿಸಬೇಕು ಅಂತ ಹಾಕ್ಬೇಕಾಗಿತ್ತು. ಅವ್ರೇನ್ ಮಾಡ್ತಾರೆ, ಇದು ಗೌರ್ಮೆಂಟ್ ಜಮೀನು, ದೇವಸ್ಥಾನದ ಜಮೀನು, ನಮಗ್ ಬಿಟ್ಕೊಡ್ಬೇಕು 6 ಜನಕ್ಕೆ ಅನ್ನೋ ತರ ಇವರು ಪಾಪ ಗೊತ್ತಿಲ್ಲ ಅವ್ರಿಗೆ ಹೆಂಗ್ ಕೇಳ್ಬೇಕು ಅಂತ, ಹಳ್ಳಿ ಜನ. ಕೇಸ್ ಹಾಕಿದಾಗ ಅದು ನಿರಂತರವಾಗಿ 4 ವರ್ಷ ಕೇಸ್ ನಡೀತದೆ. 4 ವರ್ಷ, 7 ವರ್ಷ ಅಲ್ಲ, 9 ವರ್ಷ ಕೇಸ್ ನಡೆದು ಲಾಸ್ಟ್ ಅಲ್ಲಿ ಕೋರ್ಟ್ ಜಡ್ಜ್ಮೆಂಟ್ ಕೊಡ್ತದೆ. ನೀವು 6 ಜನ ಏನು ಪೊಸಿಷನ್ ಕೇಳ್ತಾ ಇದ್ದೀರಿ, ಪೊಸಿಷನ್ ಕೇಳೋದಕ್ಕೆ ನೀವೇನು ಇದಕ್ಕೆ ಓನರ್ಸ್ ಅಲ್ಲ, ನೀವು ಓನರ್ಸ್ ಅಲ್ಲ. ಅದೇ ರೀತಿಯಲ್ಲಿ ಈ ಜಮೀನು ಜಯರಾಮ್ ರೆಡ್ಡಿದು ಅಂತ ಪ್ರೂವ್ ಮಾಡುವಂತ ಯಾವುದೇ ಸಿಂಗಲ್ ಡಾಕ್ಯುಮೆಂಟ್ ಜಯರಾಮ್ ರೆಡ್ಡಿ ಪ್ರೊಡ್ಯೂಸ್ ಮಾಡಿಲ್ಲ. ಇದು ಪ್ಯೂರ್ಲಿ ಗೌರ್ಮೆಂಟ್ ಪ್ರಾಪರ್ಟಿ ಆಗಿರೋದ್ರಿಂದ ಗೌರ್ಮೆಂಟ್ ಏನ್ ಬೇಕಾದ್ರೂ ಆಕ್ಷನ್ ತಗೋಬಹುದು ಅಂತ ಒಂದು ಆರ್ಡರ್ ಮಾಡಿ 2021ರಲ್ಲಿ ಜಡ್ಜ್ಮೆಂಟ್ ಆಗುತ್ತೆ. ಆ ಜಡ್ಜ್ಮೆಂಟ್ ಆಧಾರದ ಮೇಲೆ ಗ್ರಾಮಸ್ಥರೆಲ್ಲ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದಾಗ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ KGF ಮಾನ್ಯ ತಹಸೀಲ್ದಾರರು ಅವರು ಆದೇಶ ಮಾಡಿ ಕಂದಾಯ ಅಧಿಕಾರಿಗಳು ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಸರ್ವೆ ಡಿಪಾರ್ಟ್ಮೆಂಟ್ ಅವರು ಆ ಒಂದು ಸ್ಥಳಕ್ಕೆ ಬಂದು ಇವಾಗ ಏನ್ ನಮಗೆ ರಕ್ಷಣೆ ಮಾಡ್ತಾ ಇದ್ರಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಧರಣಿ ಮಾಡೋದಕ್ಕೆ, ನಿಮ್ಮ ಒಂದು ಡಿಪಾರ್ಟ್ಮೆಂಟ್ನ ರಕ್ಷಣೆ ತಗೊಂಡು ಬಂದೋಬಸ್ತ್ ತಗೊಂಡು ಆ ಒಂದು ಸ್ಥಳ ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿ ದಾಖಲೆಗಳ ಪ್ರಕಾರ ಇದು ಸರ್ಕಾರದ್ದಾಗಿರೋದ್ರಿಂದ ಒತ್ತುವರಿಯನ್ನು ತೆರವುಗೊಳಿಸ್ತಾರೆ. ಕಾಂಪೌಂಡ್ ಹಾಕಿ ಸರ್ಕಾರಿ ವಶಕ್ಕೆ ಪಡ್ಕೊಂಡಿದೀವಿ, ಕಂದಾಯ ಇಲಾಖೆ ವಶಕ್ಕೆ ಪಡ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಅದನ್ನ ಒಂದು ಸರ್ಕಾರಿ ಬೋರ್ಡ್ ಹಾಕ್ಬಿಟ್ಟು ಬರ್ತಾರೆ. ಗ್ರಾಮಸ್ಥರಿಗೆ ಏನ್ ಅನುಕೂಲ ಆಗ್ಬೇಕಂತ ಆಯ್ತಲ್ಲ, ಸರ್ಕಾರಿ ಜಮೀನು ಉಳಿಬೇಕಾಗಿತ್ತು, ಅಲ್ಲಿ ದೇವಸ್ಥಾನಗಳಿದೆ, ಅಲ್ಲಿಗೆ ಆಯ್ತು. ಗ್ರಾಮಸ್ಥರೆಲ್ಲ ಸುಮ್ಮನೆ ಇದ್ರು. ಇದಾದ ಮೇಲೆ ಇಷ್ಟೋ ಜನಕ್ಕೆ ಕ್ಯಾಮಾರಿಸಿ ಇನ್ನೊಂದು ಕೇಸ್ ಹಾಕ್ತಾರೆ, ಇದೇ KGF ಕೋರ್ಟಲ್ಲಿ. ಆ ಕೇಸ್ ಹಾಕ್ದಂತ ಸಂದರ್ಭದಲ್ಲಿ ಜಯರಾಮ್ ರೆಡ್ಡಿ ಏನ್ ಮಾಡ್ತಾರೆ, ಗ್ರಾಮಸ್ಥರನ್ನ ಯಾರು ಪಾರ್ಟಿ ಮಾಡಲ್ಲ, ಅಲ್ಲಿ ತಹಸೀಲ್ದಾರು DCನ ಗೌರ್ಮೆಂಟ್ನ ಕೇಸ್ ಪಾರ್ಟಿ ಮಾಡಿ ಕೇಸ್ ಹಾಕ್ತಾರೆ. ಕೇಸ್ ಹಾಕಿದ್ದಾದ್ಮೇಲೆ ಆ ಕೇಸ್ ನಡೆದು ಏನು 3 ವರ್ಷ ನಡೆದಿದೆಯಲ್ಲ, 3-4 ವರ್ಷ ಕೇಸ್ ನಡೆದಿದೆಯಲ್ಲ, ಆ 3-4 ವರ್ಷ ಕೇಸ್ ನಡೆದಂತ ಸಂದರ್ಭದಲ್ಲಿ ಮೊನ್ನೆ ತಹಸೀಲ್ದಾರ್ ಕಚೇರಿಗೆ ಕೋರ್ಟ್ ಇಂದ 12 ಬಾರಿ ಲೆಟರ್ ಬರ್ತದೆ, ಪತ್ರ ಬರ್ತದೆ, 12 ಬಾರಿ ಪತ್ರ ಬರ್ತದೆ. ಆ ಪತ್ರದ ವಿಚಾರ ತಹಸೀಲ್ದಾರ್ ಅವರ ಗಮನಕ್ಕೆ ಬಂದೇ ಇಲ್ಲ. ನಮಗ್ ಗೊತ್ತಿದೆ ಅದು ತಹಶೀಲ್ದಾರ್ ಅವ್ರ ಗಮನಕ್ಕೆ ಬರಲ್ಲ. ತಹಶೀಲ್ದಾರ್ ಗಮನಕ್ಕೆ ಬರ್ದಿರ ಏನೇನು ಮಾಡ್ಬೇಕು ಎಲ್ಲಾ ಮಾಡಿದ್ರು. ಎಲ್ಲಾ ಮಾಡಿ ತಹಸೀಲ್ದಾರ್ ಆಫೀಸಿಂದ ಕೋರ್ಟ್ ಡಾಕ್ಯುಮೆಂಟ್ ಕೊಡ್ದಿರ ಮಾಡಿ ರೀಸೆಂಟ್ ಆಗಿ ಲಾಸ್ಟ್ ಡಿಸೆಂಬರ್ ಅಲ್ಲಿ ಎಕ್ಸ್ಪರ್ಟಿ ಆರ್ಡರ್ ಮಾಡ್ತಾರೆ. ಎಕ್ಸ್ಪರ್ಟಿ ಆರ್ಡರ್ ಮಾಡೋದು ಆ ವಿಚಾರದಲ್ಲಿ ಯಾರು ಅಪರಾಧ ಮಾಡಿರ್ತಕ್ಕಂಥದ್ದು ಸಣ್ಣ ಪುಟ್ಟ ಶಿಕ್ಷೆ ಆಗಲ್ಲ. ಸರ್ಕಾರಿ ಜಮೀನು ಉಳಿಸೋಕೋಸ್ಕರ ಯಾರು ಮಾಡಬೇಕಾಗಿತ್ತು ಅವ್ರು ಆ ಕೆಲಸ ಮಾಡಿಲ್ಲ. ತಹಸೀಲ್ದಾರ್ ಗಮನಕ್ಕೆ ಗೊತ್ತಿಲ್ಲ, ಅದು ಬಂದಿಲ್ಲ. ಅವ್ರ ಗಮನಕ್ಕೆ ಬಂದಿದ್ರೆ ಅವ್ರು ಹೋಗಿ ಅದು ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ರು ಆ ಟೈಮಲ್ಲೇ. ಅವ್ರ ಕೆಳ ಹಂತದ ಕೆಲವ್ರನ್ನ ಬಳಸ್ಕೊಂಡು ಅವ್ರ ಮೇಲೆ ಒಂದು ಒತ್ತಡ ಮಾಡಿ ಕೋರ್ಟ್ಗೆ ಗಮನ ಕೊಟ್ಟಿಲ್ಲ. ಆಯ್ತು, ಒತ್ತಡ ಹಾಕಿಲ್ಲ MLA ಅವರು, ಬ್ಯಾಲಹಳ್ಳಿ ಗೋವಿಂದ ಗೌಡರು ಒತ್ತಡ ಹಾಕಿಲ್ಲ ಅಂತ ತಿಳ್ಕೊಳ್ಳೋಣ. ಹಾಗಿದ್ರೆ ತಾಲೂಕು ಆಫೀಸಿಂದ ಡಾಕ್ಯುಮೆಂಟ್ಸ್ ಯಾಕೆ ಕೊಟ್ಟಿಲ್ಲ ಕೋರ್ಟ್ಗೆ? ಎಕ್ಸ್ಪರ್ಟಿ ಆರ್ಡರ್ ಆಗೋದಿಕ್ಕೆ ಯಾವ ರೀತಿ ಅವಕಾಶ ಆಯಿತು? ಇಲ್ಲಿ ಅರ್ಥ ಆಗುತ್ತೆ, ಅಧಿಕಾರಿಗಳನ್ನ ಬಲಿಪಶುಗಳು ಮಾಡೋದು ಬೇಡ, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದು ಬೇಡ. ಇಲ್ಲಿ ನೇರವಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು ಯಾರು ತಪ್ಪು ಮಾಡಿದಾರೆ ಅಂತ ಎಲ್ರಿಗೂ ಗೊತ್ತಾಗ್ತಾ ಇದೆ. ಇಷ್ಟ ಆಯ್ತು. ಇಷ್ಟಾದ್ರೂ ನಮ್ಗೇನಿದೆ, ಕಾನೂನು ಮೇಲೆ ಗೌರವ ಇದೆ. ಈ ದೇಶದ ಸಂವಿಧಾನ ತುಂಬಾ ದೊಡ್ಡದು.
ಪ್ರತಿಯೊಬ್ಬರಿಗೂ ಜೀವನ ಮಾಡುವಂತ ಹಕ್ಕಿದೆ. ಎಷ್ಟೇ ಬಲಾಢ್ಯರಾದ್ರೂ ಕೂಡ ಇನ್ನೊಬ್ರ ಮೇಲೆ ದೌರ್ಜನ್ಯ ಮಾಡಕ್ಕೆ ಅಷ್ಟು ಈಸಿಯಾಗಿ ಆಗಲ್ಲ. ಹಳ್ಳಿಗಳಲ್ಲಿ ಕೆಲವ್ರು ಬಲಾಢ್ಯರು ಒಬ್ಬರ ಮೇಲೆ ಅವ್ರು ಭಯ ಬಿಡಿಸ್ಕೊಂಡು ಇದು ಮಾಡ್ಕೊಂಡು ಮಾಡ್ಬೋದು, ಆದ್ರೆ ಕಾನೂನಲ್ಲಿ ಅದು ನಡೆಯಲ್ಲ. ಆಯ್ತು, ಇಷ್ಟೆಲ್ಲ ಆದ್ಮೇಲೆ ಕೂಡ ನಾವು ಗ್ರಾಮಸ್ಥರು ಮೇಡಮ್ ಮನವಿ ಮಾಡಿದ್ವಿ. ಅದಾದ ಮೇಲೆ ಅಪೀಲು ಹೋದ್ರು, ರಕ್ಷಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೇಡಮ್ ಅವರು ಹೇಳಿದ್ರು. ಇಷ್ಟೆಲ್ಲ ಆಯ್ತು, ಆಗ್ತಾ ಇದೆ. ಅಪೀಲು ಹೋಗಿದ್ದಾರೆ ಕೋರ್ಟಲ್ಲಿ. ಅಪೀಲ್ ಹೋಗಿದ್ದಿನ ಮತ್ತೆ ಇನ್ನೊಂದ್ಸಲ ತಹಸೀಲ್ದಾರ್ ಮೇಡಮ್ ಒಂದೊಂದ್ಸಲ ಗಮನಕ್ಕೆ ತರೋಣ ಅಂತ ಒಂದು 10 ಜನ ಗ್ರಾಮಸ್ಥರು ಬಂದಿದ್ದಾರೆ. ಬಂದು ಇಬ್ರು ಮಾತ್ರ ಒಳಗಡೆ ಹೋದ್ರಂತೆ. ಏಕ್ದಮ್ ಆಫೀಸರ್ಗಳ ಹತ್ರ ಗುಂಪು ಗುಂಪು ಹೋಗಕ್ಕಾಗಲ್ವಲ್ಲ. ಹೋದ ತಕ್ಷಣ ಮೇಡಮ್ ಅವ್ರು ಹೇಳಿದ್ದಾರೆ, ನೋಡಪ್ಪ ನೀವು ಸ್ಟಾಪ್ ಮಾಡಿ ಅಂದ ತಕ್ಷಣ ಖಾತೆ ಮಾಡೋ ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಕ್ಕಾಗಲ್ಲ. ಯಾರೋ ಬಂದು ಖಾತೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಮಾಡೋಕ್ಕಾಗಲ್ಲ. ಒಂದು ವಿಷಯ ಗಮನ ಹರಿಸ್ಕೊಳ್ಳಿ, ದಾಖಲೆಗಳೇನಿದೆ ಸರ್ಕಾರದ ಪ್ರಕಾರ ಡಾಕ್ಯುಮೆಂಟ್ಸ್ ಏನಿದೆ ಮತ್ತೆ ನ್ಯಾಯ ಏನಿದೆ, ಆ ನ್ಯಾಯನ ಕಾಪಾಡುವಂತ ಕೆಲಸ ನಾನು ಒಬ್ಬ ತಹಸೀಲ್ದಾರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೇಡಮ್ ಅವ್ರು ಹೇಳಿದ್ದಾರೆ. ಮೇಡಮ್ ಕರೆಕ್ಟ್ ಅಲ್ಲ ಇದು. ಅದಾದ್ಮೇಲೆ ವಿಷಯ ಹೊರಗಡೆ ಬಂದಿದ್ದಾರೆ. ನಿಮ್ಗೆ ಮಾಡ್ತೀನಿ ಅಂತ ಹೇಳಿಲ್ಲ, ಅವ್ರಿಗೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿಲ್ಲ, ನ್ಯಾಯ ಏನಿದ್ರೆ ಅದು ಮಾಡ್ತೀನಿ ಅಂತ. ಸಂತೋಷ ತಾನೇ ಅದು ಒಬ್ಬ ತಹಸೀಲ್ದಾರ್ ಮಾಡೋದು. ಆಯ್ತು, ಅದಾಯ್ತು. ಮುಗಿಸ್ಕೊಂಡು ಬರ್ಬೇಕಾದ್ರೆ ತಹಸೀಲ್ದಾರ್ ಆಫೀಸಿಂದ ಎಲ್ಲಪ್ಪ ಶಿವಾರೆಡ್ಡಿ ಸುರೇಶ್ ನ್ಯಾಯಾಲಯ ತೀರ್ಮಾನದಂತೆ ಅಂದಿನ ಜಿಲ್ಲಾಧಿಕಾರಿಗಳ ಆದೇಶದ ಮೇಲೆ ಮಾನ್ಯ KGF tahsildar ಅವರು, ಸರ್ವೆ ಡಿಪಾರ್ಟ್ಮೆಂಟ್ ಅವರು ಜಂಟಿ ಸರ್ವೆ ಮಾಡಿ ಹದ್ದುಬಸ್ತು ಗುರುತಿಸಿ ಕಾಂಪೌಂಡ್ ನಿರ್ಮಾಣ ಮಾಡಿ ಅಲ್ಲಾಗಿರ್ತಕ್ಕಂಥ ಒತ್ತುವರಿಯನ್ನು ತೆರವುಗೊಳಿಸಿ ಈ ಆಸ್ತಿಯನ್ನ ಕಂದಾಯ ಇಲಾಖೆ ವಶಕ್ಕೆ ಪಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಸರ್ಕಾರಿ ನಾಮಫಲಕ ಹಾಕಿರ್ತಾರೆ. ಈ ಸರ್ಕಾರಿ ನಾಮಫಲಕ ಹಾಕಿದ್ರು ಸಹಿತ ಗ್ರಾಮಸ್ಥರನ್ನೆಲ್ಲ ಬಿಟ್ಟು ಗ್ರಾಮಸ್ಥನ ಪಾರ್ಟಿ ಮಾಡ್ದಿರಾ ನ್ಯಾಯಾಲಯದಲ್ಲಿ, KGF ನ್ಯಾಯಾಲಯದಲ್ಲಿ ಇನ್ನೊಂದು ಕಂಪ್ಲೇಂಟ್ ಇದು ಮಾಡಿ OS ಪ್ರಕರಣ ದಾಖಲಿಸಿ ಅದ್ರ ಮೇಲೆ ರೀಸೆಂಟ್ ಆಗಿ ಲಾಸ್ಟ್ ಡಿಸೆಂಬರ್ ಅಲ್ಲಿ ಒಂದು ಎಕ್ಸ್ ಪಾರ್ಟಿ ಆರ್ಡರ್ ಆಗಿರ್ತದೆ. ಆ ಆರ್ಡರ್ ಅಲ್ಲಿ ಹೇಳಿದ್ದಾರೆ ಈ ಜಮೀನನ್ನ ಜಯರಾಮ್ ಹೆಸರಿಗೆ ಖಾತೆ ಮಾಡ್ಬೋದು ಅಂತ ಮಾಡಿದ್ದಾರೆ ಅಂತ ಹೇಳ್ತಾರಂತೆ. 65ರಿಂದ ಇದುವರೆಗೂ ಎಲ್ಲಾ ಕಂದಾಯ ದಾಖಲೆಗಳಲ್ಲೂ ಸರ್ಕಾರದ್ದು ಅಂತ ಬಂದಾಗ ಆ ಜಮೀನು ಬೇರೆ ಅವ್ರಿಗೆ ಹೆಂಗಾಗುತ್ತೆ ನ್ಯಾಯಾಲಯದಲ್ಲಿ, ಅದು ಪ್ರಶ್ನೆ. ಅದಾದ್ಮೇಲೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು, ಅವರೇನು ಆಫೀಸರ್ಸ್ ಮೇಲೆ ಕೇಸ್ ಹಾಕೊಂಡಿದ್ರು ಕೋರ್ಟಲ್ಲಿ, ಆಫೀಸರ್ಸ್ನ ಅವಾಯ್ಡ್ ಮಾಡಿ ಬ್ಯಾಲಹಳ್ಳಿ ಗೋವಿಂದಗೌಡರು ಮತ್ತೆ ನಮ್ಮ ಶಾಸಕರು, ಗೌರವಾನ್ವಿತ ಶಾಸಕರು ಅವಾಯ್ಡ್ ಮಾಡಿ ಒನ್ ಸೈಡ್ ಆರ್ಡರ್ ಆಗೋದಕ್ಕೆ ಪ್ರಭಾವ ಬೀರಿದ್ದಾರೆ ಅಂತ ಹೇಳ್ಬಿಟ್ಟು ದಾಖಲೆಗಳ ಸಮೇತ ಆಲ್ರೆಡಿ ಜಗ್ಗ ಜಾಹೀರಾಗಿದೆ. ಹಾಗಾಗಿ ಏನು ಈಗ ತಹಶೀಲ್ದಾರ್ ಅವರು ಮೇಲ್ಮನವಿ ಸಲ್ಲಿಸಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಇನ್ನು ಮೇಲೆ ಆದರೂ ಈ KGFನ ಶಾಸಕರು ಇದ್ದೀರಿ, ದಯವಿಟ್ಟು MLA ಅವರಿಗೆ ಕೈ ಜೋಡಿಸಿ ನಮಸ್ಕಾರ ಮಾಡ್ತೀನಿ. MLA ಅವರಿಗೆ ಮತ್ತೆ ಬ್ಯಾಲಹಳ್ಳಿ ಗೋವಿಂದಗೌಡರಿಗೆ ನಿಮ್ಮಿಬ್ಬರ ಮುಖಾಂತರ, ನಿಮ್ಮಿಬ್ಬರಿಂದ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಅಧಿಕಾರಿಗಳಿದಾರಲ್ಲ, ಅವ್ರು ಅನುಭವಿಸ್ತಾ ಇರ್ತಕ್ಕಂಥ ಎಲ್ಲ ಗೊತ್ತಿರ್ತಕ್ಕಂಥದ್ದು ಜನಕ್ಕೆ. ಈ ವಿಚಾರದಲ್ಲಿ, ಈ ದೇವ್ರ ವಿಚಾರದಲ್ಲಿ ಏನೋ ನೀವೇನೋ ಈ ವಿಷಯಕ್ಕೆ ಬಂದ್ರೆ ದೇವ್ರು ಒಳ್ಳೇದ್ ಮಾಡಲ್ಲ. ಹಾಗಾಗಿ ಈ ಸರ್ಕಾರಿ ಜಮೀನಾಗ ಉಳಿಯಾಕ್ ಬಿಡಿ. ನಿಮ್ಮ ರಾಜಕೀಯಕ್ಕೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಬೆಂಕಿ ಹಚ್ಚಕ್ ಬರ್ತಾ ಇದೀರಿ. ಊರಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡಕ್ ಹೋಗ್ಬೇಡಿ. ಈ ಗ್ರಾಮದಲ್ಲಿ ಇರ್ತಕ್ಕಂಥ ಇಷ್ಟೂ ಜನಕ್ಕೆ ಒಬ್ಬ ವ್ಯಕ್ತಿಯಿಂದ ತೊಂದರೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ನೀವು ನಿಜವಾಗಿ ಆ ಗ್ರಾಮಕ್ಕೆ ಒಳ್ಳೇದ್ ಬಯಸೋರಾಗಿದ್ದಿದ್ರೆ KGF ಶಾಸಕರು ರೂಪಕ್ಕ ಅವರೇ ಒಂದ್ ಮಾತು ಹೇಳ್ತೀನಿ ನಿಮ್ಗೆ, ನೀವು ಗ್ರಾಮಕ್ಕೆ ಬಂದು ಎಲ್ರನ್ನೂ ಸೇರಿಸಿ ಮಾತಾಡಿ, ಏನಾಯ್ತು, ಹೆಂಗಾಯ್ತಪ್ಪ, ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ, ತಪ್ಪು ಯಾರ್ದಿದ್ರೆ ಅವ್ರಿಗೆ ಬುದ್ಧಿ ಹೇಳೋ ಅಂತ ಶಕ್ತಿ ನಿಮ್ಗಿದೆ, ಆ ಅಧಿಕಾರ ನಿಮ್ಗಿದೆ. ಪಕ್ಷ ಯಾವುದೇ ಆಗ್ಬೋದು, ರಾಜಕೀಯದ ಬಗ್ಗೆ ನಾನು ಮಾತಾಡಕ್ ಬರಲ್ಲ. KGF ಶಾಸಕರು ಯಾರಪ್ಪ ಅಂತಂದ್ರೆ ನಿಮ್ಮ ಹೆಸರು ಹೇಳೋದು, ಬೇರೆಯವ್ರು ಹೇಳಕ್ಕಾಗಲ್ಲ. ಪಕ್ಷ ಭೇದ ಮರೆತು ನಾವು ಇವತ್ತಿನ ಒಗ್ಗಟ್ಟ ಕೆಲಸ ಮಾಡ್ಬೇಕಾಗಿದೆ. ಹಾಗಾಗಿ ದಯವಿಟ್ಟು ಕೂಡಲೇ ಎಚ್ಚೆತ್ಕೊಂಡು ತಮ್ಮ ಹೆಸರು ಕೆಲವರು ನಿಮ್ಮ ಹಿಂಬಾಲಕರು ಬಳಸ್ಕೊಂಡು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ ಊರುಗಳಲ್ಲಿ, ಅದ್ ನಿಲ್ಲಿಸಬೇಕು. ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ನಮ್ಮ ಗ್ರಾಮಕ್ಕೆ ನಿಮಗೆ ಮನಸ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ನಮ್ಮ ತಾಯಂದ್ರು, ಅಕ್ಕ ತಂಗಿರು, ಅಣ್ಣ ತಮ್ಮಂದ್ರು ಎಲ್ಲ ಬಂದಿದ್ದಾರೆ. ಎಲ್ಲರ ಪರವಾಗಿ ನಿಮ್ಗೆ ಸ್ವಾಗತ ಮಾಡ್ತಾ ಇದೀವಿ. ನಾಳೆನೇ ಬೇಕಾದ್ರೆ ನಮ್ಮ ಗ್ರಾಮಕ್ಕೆ ಬನ್ನಿ, ಬಂದು ಅಲ್ಲಿ ಏನ್ ನಿಜಾಂಶ ತಿಳ್ಕೊಳ್ಳಿ. ನಿಜಾಂಶ ತಿಳ್ಕೊಂಡು ಏನು ಬೆಲೆಯಲ್ಲಿ ಗೋವಿಂದಗೌಡ ನನ್ನ ಹೇಳಿದ್ರಂತೆ, ಅರ್ಧ ಬಿಟ್ಕೊಡ್ಬಿಡ್ರ ಇವಾಗ ಮಾಡಿಸ್ಕೊಡ್ಬಿಡ್ತೀವಿ ಅಂತ. ಸರ್ಕಾರಿ ಜಮೀನಲ್ಲಿ ಅರ್ಧ ಬಿಟ್ಕೊಡು ಅಂತ ಹೇಳ್ಬಿಟ್ಟು ಯಾವ ಕಾನೂನು ಬಂದಿದೆ ಗೊತ್ತಿಲ್ಲ. KGF ಅಲ್ಲಿ ಮಾತ್ರ ಆ ಕಾನೂನು ಇದೆಯಾ? ಈ ಒಂದೇನಾದ್ರೂ ನೀವು ಭೂ ಕಬಳಿಕೆದಾರನಿಗೆ ಅರ್ಧ, ಸರ್ಕಾರಕ್ಕೆ ಅರ್ಧ ಅಂತ ಮಾಡಿದ್ರೆ ನಾಳೆ ಇಲ್ಲಿಂದ ಇಲ್ಲಿರ್ತಕ್ಕಂಥವ್ರೆಲ್ಲ ಕಲೀತಾರೆ, ರೂಪಕ್ಕೆ ಮುಂಚೆ ಆರ್ಡರ್ చేయందಪ್ಪ ರೂಪಕ್ಕನ ಗೋವಿಂದ ಗೌಡ್ರು ಗೌರ್ಮೆಂಟ್ ಜಮೀನು ఏమన్నా పోయి ఇచ్చేసుకుంటే దాన్ని అర్ధం మాకే ఇస్తారంట ಅಂತ ಮೆಸೇಜ್ ಬೇರೆ ತರ ಪಾಸ್ ಆಗುತ್ತೆ ಅದು. ಹಾಗಾಗಿ ಇಲ್ಲ ನ್ಯಾಯ ಪರವಾಗಿ ನೀವು ಬನ್ನಿ, ತಹಸೀಲ್ದಾರ್ ಇರ್ತಾರೆ, ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರ ಸಮ್ಮುಖದಲ್ಲಿ ನೀವು ಬಂದು ಗ್ರಾಮಕ್ಕೆ ಭೇಟಿ ನೀಡಿ. ಅದು ನಿಜವಾದ ಸರ್ಕಾರದಾದ್ರೆ ಸರ್ಕಾರಕ್ಕೆ ಉಳಿಸಿ, ಜಯರಾಮ್ ರೆಡ್ಡಿ ಆದ್ರೆ ಜಯರಾಮ್ ರೆಡ್ಡಿ ಉಳಿಸಿ, ಭಾಗ ಕೊಡೋ ಕೆಲಸ ನೀವು ಮಾಡಕ್ ಹೋಗ್ಬೇಡಿ. ಆ ತೀರ್ಮಾನ ಮಾಡ್ಕೊಳ್ಳಕ್ಕೆ ನಿಮ್ಗೆ ಏನ್ ಬೇಕಾ ಸಹಕಾರ ನಾವು ಕೊಡ್ತೀವಿ. ಅದೇನಾದ್ರು ಬಂದು ತೀರ್ಮಾನ ಮಾಡಿ ಇತ್ಯರ್ಥ ಮಾಡಿದ್ರೆ ಇಡೀ ನಮ್ಮ ಗ್ರಾಮ ನಿಮ್ಗೆ ಋಣಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಮತ್ತೆ ಏನ್ ಇವತ್ತು ಧರಣಿ ಮಾಡಿದ್ದೀವಿ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಅಧಿಕಾರನ ಬಳಸ್ಕೊಂಡು ನಮ್ಗೆ ಬೇರೆ ತರ ತೊಂದರೆಗಳು ಮಾಡಕ್ ಹೋಗ್ಬೇಡಿ. ನಾವು ತುಂಬಾ ಬಡವರು ಇದೀರಿ, ತುಂಬಾ ನೊಂದಿರ್ತಕ್ಕಂಥವ್ರು, ನಿಮ್ ಮೇಲೆ ಫೈಟ್ ಮಾಡೋ ಅಂತ ಏನು ಎಂತ ಅಧಿಕಾರ ನಮ್ಮ ಹತ್ರ ಇಲ್ಲ. ನಾನೊಬ್ಬ ಸಾಮಾನ್ಯ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವನು, ಸಾಮಾನ್ಯ ರೈತನ ಮಗ. ಹಾಗಾಗಿ ನಾವು ನಿಮ್ಮ ದಬ್ಬಾಳಿಕೆಗಳು ನನಗೆ ಇಂಪಾರ್ಟೆಂಟ್ ಅಲ್ಲ, ನನ್ನ ಗ್ರಾಮಸ್ಥರ ಒಂದು ಮನಸ್ಸು ಅರ್ಥ ಮಾಡ್ಕೊಂಡಿದ್ದೀನಿ. ಅವ್ರ ಮಾತು ಇಂಪಾರ್ಟೆಂಟ್ ನನಗೆ, ಇವ್ರು ಹೇಳಿರ್ತಕ್ಕಂಥ ಭಾವನೆಗಳು ಇಂಪಾರ್ಟೆಂಟ್ ನನಗೆ. ಇವ್ರ ಭಾವನೆಗಳು ಇಂಪಾರ್ಟೆಂಟ್ ಹೊರತು ನಿಮ್ಮ ದಬ್ಬಾಳಿಕೆಗಳು ನಾನು ಎದುರೋನಲ್ಲ.
ಯಾವುದೇ ಕಾರಣಕ್ಕೂ ನಮ್ಮ ಕಾನೂನು ಗಟ್ಟಿಯಾಗಿದೆ ಅಂತ ನಂಬಿದ್ದೀನಿ. ಪೊಲೀಸ್ ಡಿಪಾರ್ಟ್ಮೆಂಟ್ ರಕ್ಷಣೆ ಕೊಡ್ತಾ ಅಂತ ನಂಬಿಕೆ ನನಗಿದೆ. ಅದು ಮೀರಿ ನೀವೇನಾದ್ರೂ ನನ್ನ ಕೊಲೆ ಮಾಡಿಸ್ಲೇಬೇಕು, ಇಲ್ಲ ಇನ್ನೇನೋ ಮಾಡಿಸ್ಬೇಕು, ಹನುಮಂತಪ್ಪನ ತೊಂದರೆ ಮಾಡ್ಬೇಕಂತಂದ್ರೆ ಈ ದೇವಸ್ಥಾನಕ್ಕೋಸ್ಕರ ನಾನು ಸಹಾಯಕ್ಕೂ ರೆಡಿ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಿಮ್ಗೆ ಇದು ಕೊನೆಯ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಎಚ್ಚರಿಕೆ ಜೊತೆಗೆ ಒಬ್ಬ ಶಾಸಕರಾಗಿ ನಿಮ್ಗೆ ಆಹ್ವಾನನೂ ಮಾಡ್ತಾ ಇದ್ದೀನಿ. ತಲೆಬಾಗಿ ಆಹ್ವಾನ ಮಾಡ್ತಾ ಇದ್ದೀನಿ. ಬನ್ನಿ, ಬಂದು ನಮ್ಮ ಸಮಸ್ಯೆನ ನ್ಯಾಯದ ಪರವಾಗಿ ಬಗೆಹರಿಸಿದಲ್ಲಿ ಜೀವನ ಪೂರ್ತಿ ನಮ್ಮ ಗ್ರಾಮ ಪೂರ್ತಿ ನಿಮಗೆ ಬೆಂಬಲವಾಗಿ ನಿಂತ್ಕೊಂತೀವಿ. ಪಕ್ಷಭೇದ ನಮ್ಗೆ ಬೇಡ, ನಿಮಗೆ ಬೆಂಬಲವಾಗಿ ನಿಂತ್ಕೊಂತೀವಿ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್. ಸಂಬಂಧ ಏನಂತ ನನಗೆ ಗೊತ್ತಿಲ್ಲ, ನಾನು ಅಷ್ಟು ದೊಡ್ಡವನಲ್ಲ ನಾನು ಆ ಸಂಬಂಧದ ಬಗ್ಗೆ ಮಾತಾಡೋದಕ್ಕೆ. ನನಗೆ ಗೊತ್ತಿರ್ತಕ್ಕಂಥದ್ದು ಏನಂದ್ರೆ, ನಾನೊಂದು ಸಣ್ಣ ಕುಗ್ರಾಮದಲ್ಲಿ ಹುಟ್ಟಿ ಬೆಳೀತಕ್ಕಂಥವನು. ಆ ಗ್ರಾಮದಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ನನ್ನ ಗ್ರಾಮಸ್ಥರ ಮನವಿ ಮೇರೆಗೆ ನಾನು ಬಂದಿರ್ತಕ್ಕಂಥ ಹೊರತು ಬ್ಯಾಲಹಳ್ಳಿ ಗೋವಿಂದಗೌಡರು KGF ಏನ್ ಸಂಬಂಧ ಅಂತ ಮಾತಾಡುವಷ್ಟು ದೊಡ್ಡವನ್ ನಾನಲ್ಲ
ಅಲ್ಲ, ಸೂಪರ್ MLA ಅವರೇನಾ?
ಸರ್. ಹಂಗೆಲ್ಲ ಜನಗಳು ಹೇಳ್ತಾರೆ, ಬಟ್ ನಾನು ಯಾಕೆ ಹೇಳ್ಬೇಕು ಸರ್, ನಾನು ಅಷ್ಟು ದೊಡ್ಡವನಲ್ಲ. ನನಗೆ ಮೇಲೆ ತೊಂದರೆ ಕೊಟ್ರೆ ಯಾವ ಧೈರ್ಯದ ಮೇಲೆ ದೂರ್ ಕೊಡ್ತೀರಾ ಹೇಳಿ? ಹೆಂಗ್ ದೂರ್ ಕೊಡ್ತೀರಾ?
ಅಲ್ಲ ಸರ್, ಕಾಣೋದು.
ದೂರ್ ಕೊಟ್ರೆ ನಮ್ ಸಹಾಯ ಮಾಡೋರು ಯಾರು? ಸರ್ಕಾರ ಅವ್ರದ್ದಿದೆ, ಆಡಳಿತ ಅವ್ರದ್ದು, ಹಂಗೆಲ್ಲ ಇದ್ಕೊಂಡು ನಮ್ಗೆ ಯಾವ ಧೈರ್ಯದ ಮೇಲೆ ನಾವು ದೂರ್ ಕೊಡೋದು? ದೂರ್ ಕೊಡೋಕ್ಕಾಗಲ್ಲ, ನಮ್ಗೆ ಅಷ್ಟು ಶಕ್ತಿ ಇಲ್ಲ. ಪೊಲೀಸ್ ಇಲಾಖೆ ಮೇಲೆ ಇವತ್ತು ನನ್ಗೆ ನಂಬಿಕೆ ಇದೆ, ನಮ್ಗೆ ರಕ್ಷಣೆ ಕೊಡ್ಲಿ, ರಕ್ಷಣೆ ಕೊಡ್ತೀವಿ ಅಂತ ನನ್ಗೆ ಭರವಸೆ ಕೊಟ್ರೆ ಸರ್ಕಾರ ನನಗೆ ಬೆಂಬಲ ಕೊಡ್ತೀನಿ, ರಿಲೀಸ್ ಮಾಡು ಅಂತಂದ್ರೆ ನಾನು ಆ ವಿಡಿಯೋಸ್ ರಿಲೀಸ್ ಮಾಡ್ತೀನಿ. ಆದ್ರೆ ಇವತ್ತು ಕೂಡ ನಾನು ಇನ್ನೂ ಒಂದ್ಸಲ ಹೇಳ್ತೀನಿ, ಈ ನಮ್ಮ ಗ್ರಾಮಸ್ಥರ ಧರಣಿಗೆ ಯಾರು ಬೇರೆಯವ್ರು ಸಪೋರ್ಟ್ ತಗೊಂಡಿಲ್ಲ. ಯಾಕಂತಂದ್ರೆ ಈ ರಾಜಕೀಯವಾಗಿ ಯಾರು ಬಳಸ್ಕೊಳ್ಳೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ನಾನು ಇದು ಮಾಡಿಲ್ಲ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಗ್ರಾಮಸ್ಥರೇ ಇದ್ದಾರೆ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಇರೋದು. ಹಾಗಾಗಿ ಈ ಸೀಮಿತ ಅವಧಿಯಲ್ಲಿ ಇದೀವಿ, ನಮ್ಗೆ ಸಪೋರ್ಟ್ ಮಾಡ್ಬೇಕು.